ವೀಕೆಂಡ್ ಅಂದ ಕೂಡಲೇ ಒಂದು ಮಸ್ತ್ ಅಂದ್ರೆ ಮಸ್ತ್ ಊಟ ಇರಬೇಕು. ಅವಾಗನ ವೀಕೆಂಡಿಗೆ ಒಂದು ಸ್ವಲ್ಪ ಸಮಾಧಾನ ಅನಿಸ್ತೈತಿ. ದಿನ ಹರಿಬರಿ ಒಳಗೆ ಹಂಗೆ ಹಿಂಗೆ ತಿಂದು ಬಿಟ್ಟಿರ್ತೀವಿ. ಇವತ್ತಿನ ನಮ್ಮ ವೀಕೆಂಡ್ ಸ್ಪೆಷಲ ನಮ್ಮ ಉತ್ತರ ಕರ್ನಾಟಕದ ಈರುಳ್ಳಿ ಪಲ್ಯ ಅಂದರೂ ಓಕೆ, ಗೊಜ್ಜು ಅಂದರೂ ಓಕೆ. ಈ ಉಳ್ಳಾಗಡ್ಡಿ ಇಲ್ದನ ನಮಗೆ ಊಟ ಮಾಡೋದು ಭಾಳ ಕಷ್ಟ ನೋಡ್ರಿ. ನಾವು ಜಾಸ್ತಿ ಇದನ್ನು ಹಸಿಯಾಗೇನ ತಿಂತೇವಿ, ಭಾಳ ಟೇಸ್ಟಿ ಇರ್ತೈತಿ. ಮನಿಗೆ ಗೆಸ್ಟ್ ಬಂದಾಗ ಅಥವಾ ಮನ್ಯಾಗ ತರಕಾರಿ ಇಲ್ದಾಗ ನೀವು ಹಿಂಗೆ ಮಾಡಿರಿ, ಭಾರಿ ಟೇಸ್ಟಿ ಇರ್ತೈತಿ. ಇದನ್ನು ಹೆಂಗೆ ಮಾಡೋದು ಮತ್ತು ಈ ಥರದ್ದು ಡೀಟೇಲ್ಡ್ ಬೆನಿಫಿಟ್ಸ್ ಏನದಾವಂತ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ
Guys, welcome back to my channel Zero Oil Cooking. ನಾನು ನಿಮ್ಮನೆ ಹುಡುಗಿ ಜಯಪ್ರದಾ ಶಿರೋಳ್. ಪ್ರತಿಯೊಂದು ದಿನ ಹೊಸ ಹೊಸ ಅಡುಗೆಯೊಂದಿಗೆ ನಿಮ್ಮ ಆರೋಗ್ಯಕರದ ಸೀಕ್ರೆಟ್ನ ಹೇಳಲು ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ ಝೀರೋ ಆಯಿಲ್ ಕುಕಿಂಗ್ ಚಾನಲ್ ಒಂದಿಗೆ. ನಮ್ಮ ಎಲ್ಲ ರೋಗಗಳಿಗೂ ರಾಮಬಾಣ ಇರೋದು ನಮ್ಮ ಅಡುಗೆ ಮನೆಯಲ್ಲಿ. ನಾವು ಮಾಡೋ ಅಡುಗೆ ನಮ್ಮ ಆರೋಗ್ಯ ರೀತಿಯನ್ನ ಚೇಂಜ್ ಮಾಡುತ್ತೆ. ಹೇಗೆ ಅಂತ ತಿಳ್ಕೊಳ್ಳೋಕ್ಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಾನು ಹಾಕೋ ಪ್ರತಿಯೊಂದು ವಿಡಿಯೋನ ತಿಳ್ಕೊಳ್ಳಿ. ಈ ವಿಡಿಯೋದಲ್ಲಿ ನಾನು ಯಾವ ಇಂಗ್ರೀಡಿಯೆಂಟ್ಸ್ ರೆಸಿಪಿಗಾಗಿ ಬಳಸ್ತಾ ಇದ್ದೀನಿ, ಅದು ನಮ್ಮ ದೇಹದ ಮೇಲೆ ಯಾವ ರೀತಿ ಇಫೆಕ್ಟ್ ಆಗುತ್ತೆ, B P, sugar, thyroid, autoimmune arthritis ಅಂತ ರೋಗಗಳಿಗೆ ಹೇಗೆ ನಾವು ಮನೆಯಲ್ಲೇ ಆಹಾರ ಪದ್ಧತಿನ ಬದಲಾಯಿಸ್ಕೋಬೇಕು ಅನ್ನೋದನ್ನ ನಾನು ನಿಮ್ಮ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಇದ್ದೀನಿ. ಅನ್ಹೆಲ್ದಿ ಲೈಫ್ ಸ್ಟೈಲ್, ಅನ್ಹೆಲ್ತಿಂದ ಹೆಲ್ದಿ ಲೈಫ್ ಸ್ಟೈಲ್ ಜೊತೆಗೆ ಆರೋಗ್ಯಕರ ಜೀವನನ ನೀವು ಹೇಗೆ ಸಾಗಿಸಬೇಕು ಅನ್ನೋದನ್ನ ನೀವು ಮಾಡೋ ಅಡುಗೆಯಿಂದಲೇ ತಿಳಿಸ್ಕೊಡ್ಲಿಕ್ಕೆ ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಹಾಗಾದ್ರೆ ನೋಡೋಣ ಬನ್ನಿ, ಇವತ್ತು ನಮ್ಮ ರೆಸಿಪಿ ಯಾವುದು, ಹೇಗಿರುತ್ತೆ, ಅದು ನಮ್ಮ ದೇಹಕ್ಕೆ ಯಾವ ರೀತಿಯಾದಂಥ ಬೆಳವಣಿಗೆಯನ್ನ ಕೊಡುತ್ತೆ, ಜೊತೆಗೆ ಬೆನಿಫಿಟ್ ಯಾವುದಿದೆ ಅಂತ. So let's begin.
ಫಸ್ಟಿಗೆ ಏನು ಮಾಡಿಬಿಡೋನು, ಈರುಳ್ಳಿನ ಹಿಂಗೆ ಕಟ್ ಮಾಡ್ಕೊಳ್ಳೋನು. ನಾ ಇಲ್ಲೇ ಸಾಂಬಾರು ಈರುಳ್ಳಿ ತೊಗೊಂಡೇನಿ, ನೀವು ಬೇಕಾದ್ರೆ ನಾರ್ಮಲ್ ಈರುಳ್ಳಿನೂ ತೊಗೋಬೋದು. ಸಾಂಬಾರು ಈರುಳ್ಳಿ ತೊಗೊಂಡ್ರೆ ಸಿಪ್ಪಿ ಬಿಚ್ಕೊಂಡ್ರೆ ನಡ್ಬಾರ್ಕ್ ಹಿಂಗೆ ಪ್ಲಸ್ ಆಕಾರದಾಗ ಕಟ್ ಮಾಡ್ಕೊರಿ. ಫುಲ್ ದಂಡಿ ಮಟ್ಟ ಕಟ್ ಮಾಡ್ಕೊಬೇಡ್ರಿ. ಈಗ ಎಣ್ಗಾಯಿ ಬದ್ನಿಕಾಯಿ ಅದು ಮಾಡಕ್ಕೆ ಹೆಂಗೆ ಕಟ್ ಮಾಡ್ಕೊಂಡಿರ್ತೀವಲ್ಲ ಹಂಗೆ ಮಾಡ್ಕೊಂಡ್ರೆ ಸಾಕು. ನಿಮ್ಮ ಹತ್ರ ಸಾಂಬಾರು ಈರುಳ್ಳಿ ಇಲ್ಲ, ಉಳ್ಳಾಗಡ್ಡಿ ಇಲ್ಲ ಅಂತಂದ್ರೆ ದೊಡ್ಡ ದೊಡ್ಡ ಉಳ್ಳಾಗಡ್ಡಿ ಹಿಂಗೆ ತೋರ್ಸೇನು ನೋಡಿ ನಾ ವೀಡಿಯೋದಾಗ, ಹಂಗೆ ಅವತರ್ನ ನೀವು ಕಟ್ ಮಾಡ್ಕೊಂಡು ಬಿಡ್ರಿ. ಇದಕ್ಕೊಂದು ಮಸಾಲೆ ಮಾಡ್ಕೊಂಬಿಡೋನು. ಅದಕ್ಕೆ ಏನು ಮಾಡತ್ತೇನಂದ್ರೆ ಒಂದು ಮೂರು ಟೊಮ್ಯಾಟೊನ ದೊಡ್ಡ ದೊಡ್ಡ ಕಟ್ ಮಾಡ್ಕೊಂಡು ಮಿಕ್ಸರ್ ಜಾರ್ದಾಗ ಹಾಕ್ಕೊಳಕತ್ತೇನಿ. ಇದಕ್ಕೆ ಸ್ವಲ್ಪ ನಾ ಇಲ್ಲೇನು ಮಾಡತ್ತೇನಿಪ್ಪ ಅಂತಂದ್ರೆ ಗೋಡಂಬಿ ಹಾಕ್ಕೊಳತ್ತೇನಿ. ನಿಮಗೆ ಗೋಡಂಬಿ ಬ್ಯಾಡ ಅಂದ್ರೆ ಬಿಡ್ಬೋದು. ಇದು ಜಸ್ಟ್ ನಿಮಗೆ ಕ್ರೀಮಿನೆಸ್ ಅನ್ನೋದು ಒಂದು ಕೊಡ್ತೈತಿ. ಅದಕ್ಕೆ ಗೋಡಂಬಿ ಹಾಕಿದ್ರು ನಡಿತೈತಿ, ಇಲ್ಲಂದ್ರೂ ನಡಿತೈತಿ. ಇದಕ್ಕೆ ಸ್ವಲ್ಪ ನಾ ಇಲ್ಲೇನು ಮಾಡತ್ತೇನೆ ಅಂದ್ರೆ ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ, ಜೀರಿಗೆ ಪುಡಿ ಎಲ್ಲನೂ ಹಾಕ್ಕೊಳತ್ತೇನಿ. ಇವು ನಮ್ಮ ಉತ್ತರ ಕರ್ನಾಟಕದಾಗ ಆದ್ರೆ ನಾವೇನು ಮಾಡಿಬಿಡ್ತೇವೆ, ಡೈರೆಕ್ಟ್ ಮಸಾಲೆ ಖಾರ ಹಾಕೊಂಡ್ಬಿಡ್ತೇವೆ. ಮಸಾಲೆ ಖಾರ ಇಲ್ಲಂದ್ರೆ ಇವೆಲ್ಲ ಹಿಂಗೆ ಮಸಾಲೆಗಳನ್ನ ಹಾಕಬೇಕಾಗ್ತೈತಿ. ಇವತ್ತನ್ನ ಹಾಕ್ಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಇದಕ್ಕೆ ಉಪ್ಪನ್ನು ಆ್ಯಡ್ ಮಾಡ್ಕೊಂಡು ಏನು ಮಾಡಿಬಿಡ್ರಿ, ಫುಲ್ಲು ನುಣ್ಣಗಂದ್ರೆ ನುಣ್ಣಗೆ ಇದನ್ನು ರುಬ್ಕೊಂಡು ಬಂದುಬಿಡ್ರಿ. ಇದಕ್ಕೊಂದೇನು ಎರಡು ಚಮಚದಷ್ಟು ಗಟ್ಟಿ ಮೊಸರು, ಹುಳಿ ಇರಬಾರ್ದು ಮೊಸರು, ಆ ಮೊಸರನ್ನ ಹಾಕ್ಕೊಂಡು ಇದನ್ನು ಚಂದಂಗೆ ರುಬ್ಬಿ ಒಂದು ಸೈಡಿಗೆ ಇದನ್ನು ಎತ್ತಿಟ್ಬಿಡ್ರಿ. ಇನ್ನು ಒಗ್ಗರ್ಣೆ ರೆಡಿ ಮಾಡ್ಕೊಳ್ಳು. ಒಂದು ಪಾತ್ರೆ ತೊಗೊಂಡು ಪಾತ್ರೆ ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೊಂದು ಸ್ವಲ್ಪ ಜೀರಿಗೆ, ಸಾಸ್ವೆ ಮತ್ತು ಉದ್ದಿನ ಬ್ಯಾಳೆ ಇವೇನೇ ನೀವು ಒಗ್ಗರ್ಣಿಗೆ ಏನೇನು ಹಾಕ್ತಿರಲ್ಲ ಅವೆಲ್ಲ ಐಟಮ್ಸ್ ಹಾಕ್ಕೊಂಡು ಅವತ್ರನ್ನೆಲ್ಲ ಚಂದಂಗೆ ಚಟಪಟ ಚಟಪಟ ಅನ್ನೋವರೆಗೂ ಅವತ್ರನ್ನ ಇದು ಮಾಡ್ಕೊಂಡು ಸ್ವಲ್ಪ ಕುಟ್ಟಿದ ಬೆಳ್ಳುಳ್ಳಿ ಮತ್ತು ಕರಿಬೇವನ್ನ ನಾ ಇಲ್ಲಿ ಹಾಕತ್ತೇನೆ. ನೀವು ಬೆಳ್ಳುಳ್ಳಿ ತಿನ್ನಂಗಿಲ್ಲ ಅಂದ್ರೆ ಸ್ಕಿಪ್ ಮಾಡಿಬಿಡ್ರಿ. ಬಟ್ ಇದು ಮಾಡತ್ತಿದ್ದ ಉಳ್ಳಾಗಡ್ಡಿ ಪಲ್ಯ, ಉಳ್ಳಾಗಡ್ಡಿ ತಿನ್ನೋರು ಮಾಡ್ತಿರ್ತಾರೆ ಅಂದಮೇಲೆ ಅವ್ರು ಬೆಳ್ಳುಳ್ಳಿನೂ ತಿಂತಿರ್ತಾರೆ. ಸೊ ಇದನ್ನು ಹಾಕ್ಕೊಂಡು ಚಂದಂಗೆ ಅದನ್ನೆಲ್ಲ ಏನು ಮಾಡಿಬಿಡ್ರಿ, ಬಾಡಿಸ್ಕೊಂಡು ಬಿಡ್ರಿ. ಇದಾದಮೇಲೆ ಏನು ನಾವು ಆಲ್ರೆಡಿ ರೆಡಿ ಮಾಡ್ಕೊಂಡಿದ್ವಿಲ್ಲ ಮಿಶ್ರಣ ಟೊಮ್ಯಾಟೊ ಪ್ಯೂರಿ, ಅದನ್ನ ಹಾಕಬೇಕು. ಆ್ಯಕ್ಚುಲಿ ಏನಂದ್ರೆ ಬೇಸಿಕ್ ಮಸಾಲೆನ ಇಲ್ಲಿ ಟೊಮ್ಯಾಟೊ ಎಲ್ಲ ಬೆಂದ ಮೇಲೆ ಹಾಕ್ತಾರೆ. ಬಟ್ ನಾ ಎಣ್ಣೆ ಇಲ್ದೆ ಮಾಡಾಕತ್ತಿರೋದ್ರಿಂದ ಮಸಾಲೆ ಎಲ್ಲ ಸ್ವಲ್ಪ ಸುಟ್ಟಂಗೆ ಆಗಿಬಿಡ್ತಾವ ಅಂತ ಹೇಳಿ ನಾ ಮಿಕ್ಸರ್ ಜಾರ್ದಾಗ ಅವತ್ರನ್ನ ಹಾಕ್ಕೊಂಡು ಚಂದಂಗೆ ರುಬ್ಕೊಂಡೇನಿ. ಮತ್ತು ಮಿಕ್ಸರ್ ತೊಳೆದಿದ್ದ ನೀರನ್ನು ಹಾಕ್ಕೊಂಡು ಇದನ್ನು ಚಂದಂಗೆ ಬೇಯಿಸ್ಕೊಳತ್ತೀನಿ. ಇದು ಫುಲ್ ಕಲರ್ ಚೇಂಜ್ ಆಗಬೇಕು. ಸೊ ಚಂದಂಗಿ ಟೊಮ್ಯಾಟೊ ಮತ್ತು ಬೇಸಿಕ್ ಮಸಾಲೆದೆಲ್ಲ ಹಸಿ ವಾಸನೆ ಹೋಗೋವರೆಗೂ ನಾವೇನು ಮಾಡಬೇಕಪ್ಪ ಅಂತಂದ್ರೆ ಈ ಥರನ ಚಂದ ಅಂದ್ರೆ ಚಂದಂಗಿ ಬೇಯಿಸ್ಕೋಬೇಕು. ಸೊ ಈರುಳ್ಳಿ ಒಳಗೆ ಮೇನ್ ಏನಪ್ಪ ಅಂತಂದ್ರೆ ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಇರ್ತೈತಿ. ಇದರಿಂದ ಏನಾಗ್ತೈತೆ ಅಂದ್ರೆ ಬಾಯ್ಸ್ ಒಳಗೆ ನೈಸರ್ಗಿಕವಾಗಿ ಒಂದು ಫರ್ಟಿಲಿಟಿನ ಇನ್ಕ್ರೀಸ್ ಮಾಡ್ತೈತಿ ಅದು. ಮತ್ತು ಅಷ್ಟೇ ಅಲ್ಲದೆ ಇದ್ರದ್ದು ರಸನ ನಾವು ಶುಂಠಿ ಜೊತೆ ಕುಡಿಯೋದ್ರಿಂದನೂ ನಮಗೆ ಫರ್ಟಿಲಿಟಿ ಇಂಪ್ರೂವ್ಮೆಂಟ್ ಆಗಿ ಬೇಗ ಮಕ್ಕಳಾಗಕ್ಕೆ ಸಹಾಯ ಮಾಡ್ತೈತಿ. ಅಷ್ಟೇ ಅಲ್ಲದೆ ಇದ್ರೊಳಗೆ ಸಲ್ಫೈಡ್ ಅನ್ನೋ ಅಂಶ ಇರೋದ್ರಿಂದ ಕೊಲೆಸ್ಟ್ರಾಲ್ನೆಲ್ಲ ಕಡಿಮೆ ಮಾಡಿ ಬ್ಲಡ್ ಪ್ರೆಷರ್ನು ಎಲ್ಲ ಕಡಿಮೆ ಮಾಡ್ತೈತಿ. ಅಷ್ಟೇ ಅಲ್ಲದೆ ಇದ್ರೊಳಗಿರುವಂಥ ಕ್ವಾಸ್ಟ್ರಿನ್ ಅನ್ನೋ ಅಂಶ ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಜಾಸ್ತಿ ಇರೋದ್ರಿಂದ ಬ್ಲಡ್ ಪ್ರೆಷರ್ನ ಕಡಿಮೆ ಮಾಡಿ ಹೃದಯ ಸಮಸ್ಯೆಗಳಾಗದೇ ಇರೋ ಥರ ನೋಡ್ಕೋತೈತಿ. ಇದಷ್ಟೇ ಇದ್ರಾಗ ಜಾಸ್ತಿ ಆದಂಥ ನಾರಿನಾಂಶ ಇರೋದ್ರಿಂದ ಕಾನ್ಸ್ಟಿಪೇಷನ್ ಆಗಿರ್ಬೋದು, ಬ್ಲೋಟಿಂಗ್ ಸೆನ್ಸೇಷನ್ ಆಗಿರ್ಬೋದು, ಅಜೀರ್ಣ ಆಗಿರ್ಬೋದು, ಗ್ಯಾಸ್ ಅಂತ ಸಮಸ್ಯೆಗಳಿಗೂ ನಮಗೆ ಮಸ್ತ್ ಅಂದ್ರೆ ಮಸ್ತ್ ರಿಸಲ್ಟ್ ಸಿಗ್ತೈತಿ. ಮತ್ತು ಈರುಳ್ಳಿನ ಮೇನ್ ಬ್ಲಡ್ ಶುಗರ್ನ ಕಂಟ್ರೋಲ್ ಮಾಡೋಕೆ ನಾವಿಲ್ಲಿ ಯೂಸ್ ಮಾಡ್ತೇವೆ. ಅಷ್ಟೇ ಅಲ್ಲದೆ ಇದ್ರಾಗ ಜಾಸ್ತಿ ಕ್ಯಾನ್ಸರ್ ಆ್ಯಂಟಿ ಕ್ಯಾನ್ಸರ್ ಪ್ರಾಪರ್ಟೀಸ್ಗಳಿರೋದ್ರಿಂದ ಇದನ್ನು ಕ್ಯಾನ್ಸರ್ ಬಂದಿರೋರ್ಗೂ ಜಾಸ್ತಿ ಕೊಡ್ತಾರೆ. ಯಾಕಂದ್ರೆ ಸೊ ಬಾಡಿ ಚಂದಂಗೆ ರಿಕವರ್ ಆಗಲಿ ಅಂಥೇಳಿ. ಅಷ್ಟೇ ಅಲ್ಲದೆ ಇದ್ರೊಳಗೆ ಜಾಸ್ತಿ ಆ್ಯಂಟಿ ಇನ್ಫ್ಲಮೇಟ್ರಿ ಅಂಶಗಳಿರೋದ್ರಿಂದ ಸಂಧಿವಾತ ಆಗಿರಬಹುದು ಅಥವಾ ಮೂಳೆಗಳ ಸಮಸ್ಯೆಗೆ ಟ್ರೀಟ್ ಮಾಡೋಕೆ ಕೂಡ ಇದನ್ನು ಯೂಸ್ ಮಾಡ್ತಾರೆ. ಸೊ ಭಾಳ ಜನ ಬಾಯಿ ವಾಸನೆ ಬರ್ತೈತಿ ಅನ್ನೋ ರೀಸನ್ಗೆ ಏನು ಮಾಡ್ತಾರೆ ಅಂದ್ರೆ ಈರುಳ್ಳಿನ ತಿನ್ನಂಗಿಲ್ಲ. ಬಟ್ ಇದರಿಂದ ಭಾಳ ನಮಗೆ ಆರೋಗ್ಯದೊಳಗೆ ಇಂಪಾರ್ಟೆಂಟ್ ಇದನ್ನು ಸಿಗ್ತಾವು. ಇದನ್ನು ತಿನ್ನೋದು ಭಾಳ ಇಂಪಾರ್ಟೆಂಟ. ಮತ್ತು ಭಾಳ ಮೂಡ್ ಅಪ್ಸೆಟ್ ಆದಾಗ ನೀವು ಈರುಳ್ಳಿದೇನಾದರೂ ಮಾಡ್ಕೊಂಡು ತಿಂದಾಗ ಕೂಡ ನಿಮಗೆ ಖಿನ್ನತೆ ಅಥವಾ ಡಿಪ್ರೆಷನ್ನಿಂದ ಕೂಡ ಹೊರಗೆ ಬರೋಕೆ ಇದು ಸಹಾಯ ಮಾಡ್ತೈತಿ. ಭಾರಿ ಟೇಸ್ಟಿ ಇರ್ತೈತಿ, ರುಚಿ ಇರ್ತೈತಿ ಮತ್ತು ಭಾಳ ಕ್ವಿಕ್ಕಾಗಿ ಮಾಡುವಂಥ ರೆಸಿಪಿಗಳಲ್ಲಿ ಇದು ಒಂದು. ಸೊ ಇದು ಫುಲ್ ಎಲ್ಲನೂ ಗ್ರೇವಿ ಸ್ವಲ್ಪ ತಿಕ್ ಕನ್ಸಿಸ್ಟೆನ್ಸಿಗೆ ಬರಬೇಕು. ಚಂದಂಗೆ ಹಸಿ ವಾಸನೆ ಎಲ್ಲ ಹೋದ್ಮೇಲೆ ನಾವಿಲ್ಲಿ ಏನು ಮಾಡ್ಕೋಬೇಕಂದ್ರೆ ಕಟ್ ಮಾಡಿರುವಂಥ ಈರುಳ್ಳಿನ ಇದ್ರೊಳಗೆ ಆ್ಯಡ್ ಮಾಡ್ಕೊಂಡು ಚಂದಂಗಿ ಸ್ವಲ್ಪ ಅಳ್ಳಾಡಿಸಿ ರುಚಿಗೆ ತಕ್ಕಷ್ಟು ಉಪ್ಪಾಗಿರ್ಬೋದು, ಬೇಕು ನಿಮಗೊಂದು ಸ್ವಲ್ಪ ಹುಣಸೆ ಹಣ್ಣಿನ ರಸ ಕೂಡ ನೀವು ಆ್ಯಡ್ ಮಾಡ್ಕೋಬೋದು. ನಿಮಗೆ ಹುಳಿ ಸ್ವಲ್ಪ ಟೇಸ್ಟ್ ಇದ್ರಾಗ ಇಷ್ಟ ಆಗ್ತಿತ್ತಂದ್ರೆ ನಾ ಇಲ್ಲಿ ಆ್ಯಡ್ ಮಾಡಿಲ್ಲ. ಹಂಗನೂ ಇದು ಭಾಳ ಟೇಸ್ಟ್ ಇರ್ತೈತಿ. ಚಂದಂಗೆ ಇದನ್ನ ಏನು ಮಾಡ್ಬೇಕಂದ್ರೆ ಎಲ್ಲ ಈರುಳ್ಳಿ ಸಾಫ್ಟ್ ಅಂದ್ರೆ ಸಾಫ್ಟ್ ಆಗೋವರೆಗೂ ನಾವು ಇದನ್ನು ಚಂದಂಗೆ ಕುದಿಸ್ಕೋಬೇಕು. ನಾನು ಇದಕ್ಕೆ ಸ್ವಲ್ಪ ಸ್ಟಾರ್ಟಿಂಗ ಜೀರಿಗೆ ಜೊತೆ ಸೋಂಪು ಹಾಕ್ಕೊಂಡಿದ್ನಿ, ಅದು ಬಾಯಾಗ ಸಿಗೋದ್ರಿಂದನೂ ಭಾಳ ಟೇಸ್ಟ್ ಅನ್ನಿಸ್ತೈತಿ. ನೀವು ಬೇಕಾದ್ರೆ ಅದನ್ನು ಅವಾಯ್ಡ್ ಕೂಡ ಮಾಡ್ಕೋಬೋದು. ಬಟ್ ಸೋಂಪು ನಮ್ಮ ಜೀರ್ಣಕ್ರಿಯೆಗೆ, ಸೋಂಪು ಅಂದ್ರೆ ಅದು ಬಡೆ ಸೊಪ್ಪು ಇರ್ತೈತಲ್ಲ, ಅದು ಜೀರ್ಣಕ್ರಿಯೆಗೆ ಭಾಳ ಹೆಲ್ಪ್ ಮಾಡ್ತೈತಿ. ಇವಾಗ ನೀವು ಇಲ್ಲಿ ನೋಡ್ಬೋದು, ಇದು ಮಸ್ತ್ ಅಂದ್ರೆ ಮಸ್ತ್ ಎಲ್ಲ ಈರುಳ್ಳಿ ಹಣ್ಣನ್ನಾಗ್ಯಾವು. ನಾ ಇಲ್ಲಿ ಏನು ಮಾಡತ್ತೇನಪ್ಪ ಅಂತಂದ್ರೆ ಸ್ವಲ್ಪ ಸ್ವಲ್ಪ ಏನು ಮಾಡತ್ತೇನಂದ್ರೆ ಶೇಂಗಾ ಪುಡಿ ಹಾಕ್ಕೊಳತ್ತೇನಿ. ಇದು ಕೂಡ ನಿಮಗೆ ಆಪ್ಷನಲ್. ಸ್ವಲ್ಪ ತರಿ ತರಿಯಾಗಿ ರುಬ್ಬಿರೋ ಶೇಂಗಾ ಪೌಡ್ರ್ ಹಾಕ್ಕೊಳ್ಳೋದ್ರಿಂದನೂ ಟೇಸ್ಟ್ ಭಾರಿ ಮಸ್ತ್ ಅಂದ್ರೆ ಮಸ್ತ್ ಬರ್ತೈತಿ. ಇದನ್ನ ಚಂದಂಗೆ ಕುದಿಸ್ರಿ, ಮಸ್ತ್ ಟೇಸ್ಟಿ ಇರ್ತೈತಿ. ಇದ್ರಾಗ ವಿಟಮಿನ್ ಸಿ ಜ ಅಂಶ ಜಾಸ್ತಿ ಇರೋದ್ರಿಂದ ಚರ್ಮ ಏನಾದರೂ ಸುಕ್ಕುಗಟ್ಟಿತ್ತಪ್ಪ ಅಥವಾ ಪಿಗ್ಮೆಂಟೇಷನ್ ಆಗಿತ್ತು ಅಂದ್ರೆ ಅದನ್ನು ಕೂಡ ಕಡಿಮೆ ಮಾಡಿ ಚರ್ಮ ಚಂದಂಗೆ ಹೊಳೆಯುವಂಗೆ ಇದು ಮಾಡ್ತೈತಿ. ಮತ್ತು ಇದ್ರೊಳಗಿರುವಂಥ ಒಂದು ಕ್ರೋಮಿಯಂ ಅಂಶ ನಮ್ಮ ಬ್ಲಡ್ ಶುಗರ್ನ ಕಡಿಮೆ ಮಾಡ್ತೈತಿ. ನಾನು ಆಲ್ರೆಡಿ ಹೇಳೇನಿ. ಮತ್ತು ಯಾರೆಲ್ಲ ವೆಯ್ಟ್ ಲಾಸ್ ಮಾಡತ್ತೀರಿ, ಡಯಟ್ ಮಾಡತ್ತೀರಿ, ಅವರಂತೂ ಈರುಳ್ಳಿನ ಆಲ್ಮೋಸ್ಟ್ ಜಾಸ್ತಿ ತಿಂದ ತಿಂತಾರು. ಇದ್ರೊಳಗೆ ನಾರಿನಂಶ ಜಾಸ್ತಿ ಇರೋದ್ರಿಂದ ಟಮ್ಮಿ ಫುಲ್ ಆದಂಗೆ ಅನಿಸ್ತೈತಿ, ಪದೇ ಪದೇ ಕ್ರೇವಿಂಗ್ಸ್ ಕೂಡ ಆಗಂಗಿಲ್ಲ. ಹಿಂಗೆ ಚಂದ ಹಿಂಗೆ ಕುದಿಸಿದ್ಮೇಲೆ ಇದು ಗ್ರೇವಿ ಕನ್ಸಿಸ್ಟೆನ್ಸಿ ಹಿಂಗೆ ಬರ್ತೈತಿ. ಇಲ್ಲ ನೀವು ಬೇಕಾದ್ರೆ ಜಾಸ್ತಿ ಗ್ರೇವಿ ಕನ್ಸಿಸ್ಟೆನ್ಸಿ ಬೇಕು, ಇಲ್ಲ ಸ್ವಲ್ಪ ಡ್ರೈ ಬೇಕಂದ್ರೆ ಅದನ್ನು ಕೂಡ ಮಾಡ್ಕೋಬೋದು. ಆಮೇಲೆ ಒಂದು ಹತ್ತು ನಿಮಿಷ ಇದನ್ನು ಮುಚ್ಚಿಟ್ಟ ಹಬೆ ಒಳಗೆ ಇದನ್ನು ಆದ್ಮೇಲೆ ತೆಗೆದಾಗ ಹಿಂಗಿರ್ತೈತಿ. ಸ್ಪೆಷಲಿ ಇದನ್ನು ರೊಟ್ಟಿ ಚಪಾತಿ ಜೊತೆ ತಿಂತಾರು, ನೀವು ಅನ್ನ ಪೂರಿ ಜೊತೆನೂ ತೊಗೋಬೋದು, ಭಾರಿ ಟೇಸ್ಟ್ ಇರ್ತೈತಿ. ಒಂದು ಸತಿ ಟ್ರೈ ಮಾಡಿರಿ, ಹೆಂಗಿತ್ತು ಅಂತ ಹೇಳ್ರಿ. ನಾಳೆ ಮತ್ತೊಂದು ಹೊಸ ಇಂಗ್ರೀಡಿಯೆಂಟ, ಅದರ ರೆಸಿಪಿ, ಅದರ ಬೆನಿಫಿಟ್ ಒಂದಿಗೆ ನಾನು ನಿಮ್ಮನ್ನು ಮೀಟ್ ಆಗ್ತೀನಿ. ಅಲ್ಲಿವರೆಗೂ take care, love you all, bye.